ಕೆಲವೊಮ್ಮೆ ನಮಗೆ ತುಂಬ ಬೇಜಾರಾದಾಗ, ಹಾಗೆ ಕೆಲಸ ಮಾಡಲಿಕ್ಕೆ ಮನಸ್ಸಿಗೆ ಉತ್ಸಾಹನೇ ಇಲ್ಲ ಅನ್ನೋ ಟೈಮಲ್ಲಿ ಏನಾದರೂ ಬಿಸಿ ಬಿಸಿಯಾಗಿ ತಿನ್ನಬೇಕು, ಬಿಸಿ ಬಿಸಿಯಾಗಿ ಕುಡಿಬೇಕು ಅಂತ ಅಂದ್ಕೊಳ್ತೇವೆ. ನಾನು ಈ ದಿನ ಮಸಾಲ ಟೀಯನ್ನು ಮಾಡಿ ತೋರಿಸ್ತಾ ಇದ್ದೇನೆ. ಸಾಮಾನ್ಯವಾಗಿ ಮಸಾಲ ಟೀ ಅಂದರೆ ಎಲ್ಲರಿಗೂ ಗೊತ್ತಿರುತ್ತೆ, ನಾನು ಸ್ವಲ್ಪ ಡಿಫ್ರೆಂಟಾಗಿ ಮಾಡಿದ್ದೇನೆ. ಅದರಲ್ಲೂ ಈ ಚಳಿಗಾಲದಲ್ಲಂತೂ ಬೆಳಗ್ಗೆ ಹೊತ್ತು, ಸಂಜೆ ಹೊತ್ತಿಗೆಲ್ಲ ನಮ್ಮ ದೇಹಕ್ಕೆ ಮತ್ತು ಮನಸ್ಸಿಗೆ ಉತ್ಸಾಹವನ್ನು ತುಂಬಲಿಕ್ಕೆ ಈ ಥರದ ಟೀಯನ್ನು ಮಾಡಿ ಕುಡಿಬೋದು. ಮತ್ತು ಇಲ್ಲಿ ಮಸಾಲೆಗಳನ್ನ ಹಾಕಿರೋದ್ರಿಂದ ಆರೋಗ್ಯಕ್ಕೂ ಕೂಡ ಅಷ್ಟೇ ಒಳ್ಳೆಯದು. ಈ ರೆಸಿಪಿಯನ್ನು ಈ ದಿನ ತಿಳಿಯೋಣ. ಮೊದಲಿಗೆ ಇಲ್ಲಿ ಬೇಕಾಗುವಂಥ ಮಸಾಲೆಯನ್ನು ಹುರ್ಕೊಳ್ಳೋಣ. ಒಂದು ಪಾತ್ರೆಗೆ ಕಾಲು ಕಪ್ಪಾಗುವಷ್ಟು ಲವಂಗ, ಕಾಲು ಕಪ್ಪಾಗುವಷ್ಟು ಮೆಣಸಿನಕಾಳು, ಇದು ಸಿಪ್ಪೆ ತೆಗೆದಿರುವಂಥದ್ದು. ಅದೇ ಕಪ್ ಅಳತೆಯಲ್ಲಿ ಕಾಲು ಕಪ್ಪಾಗುವಷ್ಟು ಸೋಂಪು ಅಂದರೆ ಬಡೆ ಸೊಪ್ಪನ್ನು ಹಾಕ್ತಿದ್ದೇನೆ. ನಿಮ್ಮ ರುಚಿಗೆ ತಕ್ಕಂತೆ ನೀವು ಇದರ ಪ್ರಮಾಣವನ್ನು ಹೆಚ್ಚು ಕಡಿಮೆ ಮಾಡ್ಕೊಳ್ಬೋದು. ಬೇಕಾದರೆ ಮೆಣಸಿನ ಕಾಳನ್ನು ಇನ್ನೂ ಸ್ವಲ್ಪ ಕಡಿಮೆಯಾಗಿ ಹಾಕ್ಕೊಳ್ಬೋದು. ಕೆಲವೊಮ್ಮೆ ತುಂಬ ಖಾರ ಆಗಿಬಿಡುತ್ತೆ. ಚೆನ್ನಾಗಿ ಗರಿ ಗರಿ ಆಗೋ ತನಕ ಹುರ್ಕೊಳ್ಬೇಕು, ಬಣ್ಣ ಬದಲಾಗಲಿ. ಈ ಹುರಿದಿರುವಂಥ ಸಾಮಗ್ರಿಯನ್ನು ಒಂದು ತಟ್ಟೆಗೆ ತೆಗೆದು ತಣಿಲಿಕ್ಕೆ ಬಿಟ್ಟು ಅದೇ ಪಾತ್ರೆಗೆ ಒಂದು ಚಕ್ರ ಮೊಗ್ಗು, ಹಾಗೆ ಒಂದು ಐದರಿಂದ ಆರು ದಾಲ್ಚಿನ್ನಿ ಚಕ್ಕೆ, ಒಂದು ನಾಲ್ಕು ಜಾಯಿಕಾಯಿ ಪತ್ರೆಯನ್ನು ಹಾಕ್ತಾ ಇದ್ದೇನೆ. ನೀವು ಈ ಪತ್ರೆ ಸಿಗಲಿಲ್ಲ ಅಂದರೆ ಇಡೀ ಜಾಯಿಕಾಯಿಯನ್ನು ಕುಟ್ಟಿ ಸ್ವಲ್ಪ ಪುಡಿ ಮಾಡಿ ಹುರಿಲಿಕ್ಕೆ ಹಾಕ್ಕೊಳ್ಬೋದು. ಇದನ್ನು ಕೂಡ ಬಣ್ಣ ಬದಲಾಗೋ ತನಕ ಹುರಿದು ಒಂದು ಮೂರರಿಂದ ನಾಲ್ಕು ನಿಮಿಷ ಮೀಡಿಯಮ್ ಉರಿಯಲ್ಲಿ ಹುರ್ಕೊಳ್ಬೇಕಾಗತ್ತೆ. ಇದನ್ನು ಕೂಡ ಅದೇ ರೀತಿಯಲ್ಲಿ ತಣಿಲಿಕ್ಕೆ ಬಿಟ್ಟು ಅದೇ ಪಾತ್ರೆಗೆ ಒಂದು ಕಾಲು ಕಪ್ಪಾಗುವಷ್ಟು ಏಲಕ್ಕಿಯನ್ನು ಹಾಕ್ತಾ ಇದ್ದೇನೆ. ಹಾಗೆ ಅದರೊಟ್ಟಿಗೆ ನಾನಿಲ್ಲಿ ಒಂದು ಒಣಗಿರುವಂಥ ಶುಂಠಿಯ, ಸ್ವಲ್ಪ ದೊಡ್ಡ ಗಾತ್ರದ ಶುಂಠಿಯನ್ನು ಈ ರೀತಿ ಕುಟ್ಟಿ ಸ್ವಲ್ಪ ತುಂಡಾಗಿ ಮಾಡ್ಕೊಂಡಿದ್ದೇನೆ, ಹುರಿಲಿಕ್ಕೆ ಸುಲಭ ಆಗಲಿ ಅಂತ. ನಿಧಾನವಾಗಿ ಒಂದು ಎರಡರಿಂದ ಮೂರು ನಿಮಿಷ ನೋಡಿ ಈ ರೀತಿ ಬಣ್ಣ ಬದಲಾಗೋ ತನಕ ಹುರ್ಕೊಳ್ಬೇಕು. ಎಲ್ಲವನ್ನು ಹುರಿದು ಆದಮೇಲೆ ಅದೇ ತಟ್ಟೆಗೆ ತೆಗೆದು ತಣಿಲಿಕ್ಕೆ ಬಿಡಿ. ಹಾಗಂತ ಪೂರ್ತಿಯಾಗಿ ತಣಿಯೋದೆಲ್ಲ ಬೇಡ, ಸ್ವಲ್ಪ ಉಗುರು ಬಿಸಿ ಅಂತಾರಲ್ಲ ಅಷ್ಟು ಬಿಸಿ ಇರಬೇಕು, ಇಲ್ಲಾಂದರೆ ಇದನ್ನು ಪೌಡ್ರ್ ಮಾಡೋದು ಕಷ್ಟ ಆಗುತ್ತೆ. ಒಣಗಿರುವಂಥ ಮಿಕ್ಸಿ ಜಾರಿಗೆ ಹಾಕಿ, ನೀರೆಲ್ಲ ಇರಬಾರ್ದು. ನೋಡಿ, ಮಿಕ್ಸಿ ಜಾರಿಗೆ ಹಾಕಿ ತರಿ ತರಿಯಾಗಿ ರುಬ್ಕೊಳ್ಳಿ. ನೋಡಿ ಈ ರೀತಿಯಲ್ಲಿ ತೀರಾ ನುಣ್ಣಗಾಗೋದೆಲ್ಲ ಬೇಡ, ತರಿ ತರಿಯಾಗಿ ಇದ್ರೇ ಒಳ್ಳೆಯದು. ನಾನಿಲ್ಲಿ ಒಂದು ಗಾಜಿನ ಡಬ್ಬಕ್ಕೆ ಹಾಕಿ ಇಟ್ಕೊಂಡಿದ್ದೆ. ಮತ್ತು ಫ್ರಿಡ್ಜ್ ಒಳಗಡೆ ಎಲ್ಲ ಇಡಬೇಕು ಅಂತಿಲ್ಲ, ಇದಕ್ಕೆ ಸ್ವಲ್ಪ ಒಂದು ನೀರನ್ನು ತಾಗಿಸದೇ ಇರೋದ್ರಿಂದ ನೀವು ಕೋಣೆಯ ಉಷ್ಣತೆಯಲ್ಲೇ ಇಡ್ಬೋದು, ಕೆಡೋದಿಲ್ಲ ಇದು. ಈಗ ಇದರಿಂದ ಟೀಯನ್ನು ಹೇಗೆ ಮಾಡೋದು ಅಂತ ನೋಡೋಣ. ಟೀ ಮಾಡಲಿಕ್ಕೆ ಒಂದು ಪಾತ್ರೆಯನ್ನು ಇಟ್ಕೊಂಡು ಅದಕ್ಕೆ ಇಲ್ಲಿ ನಾನು ಒಂದು ಅರ್ಧ ಕಪ್ ಆಗುವಷ್ಟು ನೀರನ್ನು ಹಾಕಿದ್ದೇನೆ. ಹಾಗೆ ಒಂದು ಎರಡು ಚಮಚ ಟೀ ಪುಡಿ, ಮಾಮೂಲಿ ಟೀ ಮಾಡೋ ಥರನೇ ಇದು. ಚೆನ್ನಾಗಿ ಕುದಿಯ ಕುದಿ ಬಂದ ಮೇಲೆ ಒಂದು ಎರಡು ಚಮಚ ಸಕ್ಕರೆಯನ್ನು ಹಾಕಿದ್ದೇನೆ. ನೀವು ಬೆಲ್ಲವನ್ನು ಕೂಡ ಬಳಸ್ಬೋದು.
ಬೆಲ್ಲವನ್ನು ಹಾಕುವಾಗ ನೋಡಿ, ಕೆಲವೊಮ್ಮೆ ಹುಳಿ ಇದ್ದರೆ ಹಾಲು ಹಾಕಿದಾಗ ಕೆಟ್ಟೋಗ್ಬಿಡುತ್ತೆ. ಒಂದು ಕಪ್ ಆಗುವಷ್ಟು ಹಾಲನ್ನು ಹಾಕಿ ಚೆನ್ನಾಗಿ ಕುದಿ ಬಂದಮೇಲೆ ಇಲ್ಲಿ ರೆಡಿ ಮಾಡಿ ಇಟ್ಟಿರುವಂಥ ಮಸಾಲೆ ಪುಡಿನ ಒಂದು ಕಾಲು ಚಮಚ ಆಗುವಷ್ಟು ಹಾಕಿದ್ದೀನಿ. ನೀವು ಮೆಣಸಿನ ಕಾಳಿನ ಪ್ರಮಾಣವನ್ನು ಹೆಚ್ಚು ಕಡಿಮೆ ಮಾಡ್ಕೊಳ್ಬೋದು. ನಾನು ಮಾಡಿದ್ದು ಸ್ವಲ್ಪ ಖಾರ ಹೆಚ್ಚಾಗಿತ್ತು, ಹಾಗಾಗಿ ನಿಮಗೆ ಯಾವ ಥರ ಇಷ್ಟನೋ ಹಾಗೆ ಮಾಡ್ಕೊಳ್ಳಿ. ಚೆನ್ನಾಗಿ ಕುದಿ ಬಂದಮೇಲೆ ಮಾಮೂಲಿ ಟೀ ಮಾಡೋ ಥರನೇ ಇದನ್ನು ಕೂಡ ಮಾಡ್ಬೋದು. ತುಂಬಾ ಚೆನ್ನಾಗಿತ್ತು. ಇಲ್ಲಿ ಈ ಮಸಾಲೆಯ ಪರಿಮಳ ಅಂತೂ ಟೀಯ ರುಚಿಯನ್ನು ಇನ್ನೂ ಹೆಚ್ಚಿಸಿದೆ ಸ್ನೇಹಿತರೆ. ಖಂಡಿತ ನೀವು ಟ್ರೈ ಮಾಡಿ ನೋಡ್ಬೋದು. ಕೆಮ್ಮು, ಶೀತ, ಜ್ವರ ಎಲ್ಲ ಇದ್ದಾಗ ಒಂದು ರೀತಿ ಎನರ್ಜಿ ಬೂಸ್ಟರ್ ಥರನೇ ಕೆಲಸ ಮಾಡುತ್ತೆ. ನೀವು ಟ್ರೈ ಮಾಡಿ ನೋಡಿ. ಹೊಸ ಹೊಸ ರೆಸಿಪಿಯನ್ನು ನೋಡಲಿಕ್ಕೆ Parishrama Kitchen ಫಾಲೋ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡೋದನ್ನಂತೂ ಮರಿಬೇಡಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.